ಕಮಲಾಕರನ ಪ್ರೇಯಸಿ ಮತ್ತಷ್ಟು ರಂಗಿನಾಟ ಆಡಿದಾಳೆ. ಅದೆಲ್ಲವೂ ಕೂಡ ಈಗ ಸದ್ಯಕ್ಕೆ ಬಯಲಾಗ್ತಾ ಇದೆ. ಬಲೆಗೆ ಬಿದ್ದವರಿಗೆ ಗಾಳ ಹಾಕೋಕೆ ಕಿಲಾಡಿ ಐಡಿಯಾವನ್ನ ಆಕೆ ಮಾಡಿದಾಳೆ ಸುಚಿತ್ರ ಎನ್ನುವ ಹಾಗೆ. ಕಮಲಾಕರ ಭಟ್ರನ್ನ ಬಲೆಗೆ ಬೀಸ್ಕೊಂಡಿದ್ಲಲ್ಲ ಈ ಸುಚಿತ್ರ ಅನ್ನೋಳದು, ಅವಳದು ಅಷ್ಟೇ ಕತೆ ಅಲ್ಲ, ಇನ್ನೂ ಕೂಡ ಇದೆ. ಬಲೆಗೆ ಬಿದ್ದವರಿಗೆ ಈಕೆ ಬೇರೆ ಬೇರೆ ರೀತಿಯಲ್ಲಿ ಆಟ ಆಡಿಸಿದಾಳೆ. ರೀಲ್ಸ್ ರಾಣಿಯ ಮತ್ತೊಂದು ನೌಟಂಗಿ ಆಟ ಈಗ ಬಯಲಾಗಿದೆ. ಮದುವೆ ಆಗಿದ್ರೂ ಕೂಡ ಚಂದದ ಯುವಕರಿಗೆ ಗಾಳ ಹಾಕ್ತಿದ್ಲಿಕ್ಕೆ ಪಡ್ಡೆಗಳಿಗಾಗಿ ಹೆಸರನ್ನೇ ಬದಲಾಯಿಸಿಕೊಂಡಿದ್ಲು ಸುಚಿತ್ರ. ಮದುವೆ ಸರ್ಟಿಫಿಕೇಟ್ನಲ್ಲಿ ಸುರೇಖಾ ಅಂತ ಹೆಸರಿದೆ. ಸೊ ಆದರೆ ಸುಚಿತ್ರ ಈ ರೀತಿಯಾಗಿ ಯುವಕರನ್ನ ಬಲೆಗೆ ಬೀಳಿಸ್ಕೊಂಡು ಅವರಿಂದ ಏನೇನೆಲ್ಲ ಬೇಕೋ ಅದನ್ನೆಲ್ಲವನ್ನು ಕೂಡ ಮಾಡಿಸ್ಕೊಂಡು ಈಗ ಈ ರೀತಿಯಾಗಿ ಅವಳ ದಿನಕ್ಕೊಂದು ಅವಳ ರಂಗಿನಾಟ ಬಯಲು ಆಗ್ತಾ ಇದೆ ನೋಡಿ. ಅರೆಬರೆ ಬಟ್ಟೆಗಳನ್ನು ಹಾಕ್ಕೊಂಡು ರೀಲ್ಸ್ ಮಾಡಿಕೊಂಡು ಪಡ್ಡೆ ಹುಡುಗರನ್ನ ಆಕೆಯ ವಶಕ್ಕೆ ಪಡ್ಕೊಂಡು ಪಡ್ಡೆ ಹುಡುಗರ ಜೊತೆ ಏನೇನೆಲ್ಲ ಮಾಡಿಸ್ಬೇಕು ಅದನ್ನೆಲ್ಲವನ್ನು ಕೂಡ ಮಾಡಿಕೊಂಡು ಈ ರೀತಿಯಾಗಿ ನವರಂಗಿ ಆಟವನ್ನು ಆಡ್ತಾ ಇದ್ದಾಳೆ.
ಹೃದಯಾನ ಸೇರೋ ಮೊದಲು SMS ಮಾಡಲಿಲ್ಲ, ಎದೆ ಬಾಗಿಲು ತೆರೆಯೋ ಮೊದಲು ಇಮೇಲ್ ನೀಡಲಿಲ್ಲ.
ಮೊದಲ ಲುಕ್ಕಿನಲ್ಲೇ ನಾನು ಲಕ್ಕಿ.
ಸಂಬಂಧಪಟ್ಟ ಹಾಗೆ ಅಪ್ಡೇಟ್ಸ್ ಲಭ್ಯ ಆಗ್ತಾ ಇದೆ. ಅಕ್ಕ ಸತ್ತ ಬಳಿಕ ಮಕ್ಕಳನ್ನ ನಾನೇ ನೋಡ್ಕೊಳ್ತಿದ್ದೇನೆ, ತನ್ನ ಗಂಡನನ್ನೇ ಅಕ್ಕನ ಗಂಡ ಅಂತ ಹೇಳ್ತಿದ್ದಂಥ ಕಿಲೇಡಿ ಒಳ್ಳೆ ಹುಡುಗನ ಹುಡುಕಾಟದಲ್ಲಿದ್ದೀನಿ ಅಂತ ರಂಗಿನಾಟವನ್ನು ಮಾಡಿದಾಳೆ. ಗಮನಿಸಬೇಕು, ಈ ರೀತಿಯಾಗಿ ಎಲ್ಲವನ್ನು ಕೂಡ ತನ್ನ ಮನಸ್ಸಿಗೆ ಬೇಕಾದ ಹಾಗೆ ಬದುಕಿದಾಳೆ ಐತೆ. ಚಂದದ ಹುಡುಗರಿಗೆ ಮೆಸೇಜ್ ಕಳಿಸಿ ಚಾಟಿಂಗನ್ನು ಮಾಡ್ತಾ ಇದ್ಲು, ಕಾಮದಾಟವನ್ನು ಮಾಡ್ತಾ ಇದ್ಲು. ಅಲ್ಲೇ ಮೆಸೇಜಲ್ಲೇ ಒಂಥರ ಇವಳದು ರೊಮ್ಯಾನ್ಸು. ಮೆಸೇಜಲ್ಲಿ ಅಶ್ಲೀಲವಾಗಿ ಚಾಟ್ ಮಾಡ್ತಾ, ಫ್ಲರ್ಟ್ ಮಾಡ್ತಾ, ಹುಡುಗರನ್ನ ಬಲೆ ಹಾಕ್ಕೊಂಡು ಅವ್ರನ್ನ ರೂಮಿಗೆ ಕರೆದು ಬೇಕಾದಂಗೆ ಎಲ್ಲ ಮಾಡಿಕೊಂಡು ಈ ರೀತಿಯಾಗೆಲ್ಲ ಮಾಡಿದಾಳೆ. ನೋಡಿ, 53 ಎಕರೆ ಜಮೀನ್ದಾರರ ಬಲೆಗೆ ಕೆಡವಿಕೊಂಡಿದ್ಲು ಈಕೆ. ಅದಾದ ಬಳಿಕ ಚಾಟ್ ಮಾಡ್ತಾ ಹಣ ಪೀಕ್ತಾ ಇದ್ಲು. ಜೊತೆಗೆ ಏನೇನು ಬೇಕೋ ಅದನ್ನೆಲ್ಲವನ್ನು ಕೂಡ ಆಕೆ ತನ್ನ ಮನಸ್ಸಿಗೆ ತೃಪ್ತಿ ಆಗೋ ಹಾಗೆ ಎಲ್ಲವನ್ನು ಕೂಡ ಮಾಡ್ತಾ ಇದ್ಲು. ಶ್ರೀಮಂತ ಯುವಕರನ್ನ, ಶ್ರೀಮಂತರನ್ನ ಬಲೆಗೆ ಹಾಕೊಂಡು ಆಸ್ತಿಯನ್ನ ಅವ್ರಿಗೆ ಗೊತ್ತಾಗ್ದೇನೆ ಈಕೆ ಹೆಸರಿಗೆ ಹಾಕ್ಕೊಳ್ಳುವಂತಹ ಕೆಲಸವನ್ನ ಮಾಡ್ತಾ ಇದ್ಲು. ಒಂದು ಹೆಣ್ಣು ಮಕ್ಕಳು ಅಂತಂದ್ರೆ ಕೆಲವರಿಗೆ ಈ ಕಾಮುಕರಿಗೆಲ್ಲ ಹೆಣ್ಣುಮಕ್ಕಳು ಒಂದು ಸ್ವಲ್ಪ ಫ್ರೀನೆಸ್ ಕೊಟ್ಬಿಟ್ರೆ ಬಲೆಗೆ ಬಿದ್ದುಬಿಡ್ತಾರೆ. ಆಕೆ ಏನು ಕೇಳ್ತಾಳೋ ಅದನ್ನೆಲ್ಲ ಕೊಟ್ಟು ಬರ್ದ್ಬಾರ್ದಾಗಿ ಹೋಗ್ತಾರೆ. ಕೈ ಖಾಲಿ ಮಾಡಿಕೊಂಡು ಆಮೇಲೆ ನೇಣು ಹಾಕೊಳ್ಳೋದು, ಇನ್ನೊಂದೇನೋ ಮಾಡ್ಕೊಳ್ಳೋದು, ಆ ಥರದ್ದೆಲ್ಲ ಆಗುತ್ತೆ. ಈ ಕಮಲಾಕರ ಭಟ್ಟನ ಕಥೆಯೂ ಕೂಡ ಹಾಗೆ ಆಗಿರೋದು. ಜ್ಯೋತಿಷಿ ಆಗಿದ್ದ, ಬೇರೆ ಬೇರೆ ಚಾನಲ್ಗಳಲ್ಲಿ ಕೆಲಸ ಮಾಡ್ತಿದ್ದ, ಒಳ್ಳೆ ಮಾನ ಮರ್ಯಾದೆ ಸಮಾಜದಲ್ಲಿತ್ತು. ಆದರೆ ಇವಳ ಸಹವಾಸಕ್ಕೆ ಹೋಗಿ ತನ್ನ ಎಲ್ಲ ಹಣ ಇದ್ದದ್ದು, ಮಾನ ಮರ್ಯಾದೆ ಇದ್ದದ್ದು ಮೂರು ಕಾಸಾಗಿ ಹೋಗಿದೆ ಈಗ.